Bandaroo, bandaroo, Baba, bandaroo. Bandaroo, bandaroo, Baba, bandaroo. bandaro, bandaroo, Baba, bandaroo. Bandaroo, bandaroo, Baba, bandaroo. Bandaroo,

ನಿಮ್ಮೆಲ್ಲರ ಜೋರಾದ ಕೈ ರೋಹಿತ್ ಶೆಟ್ಟಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಎಸ್ ಒಂದು ಅದ್ಭುತವಾದಂತಹ ಸಿನಿಮಾ ಮಾಡಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಹಾಗೆ ನಮ್ಮ ನಿರ್ಮಾಪಕರು ಕೂಡ ವೇದಿಕೆಗೆ ಬಂದರೆ ನಮಗೆ ಕೂಡ ತುಂಬಾ ಸಂತೋಷ ಅನೇಕ ಸಿನಿಮಾಗಳನ್ನು ಮಾಡಿ ಸರ್ಕಾರಿ ಪ್ರಾಥಮಿಕ ಶಾಲೆ ಆಗಿರ್ಬೋದು ಜೋರಾದ ಕೈ ಚಾಪಳಿ ರವಿಯನ್ನ ನನಗೆ ಸುಪ್ರಮ್ ಸೋ ಅಲ್ಲಿ ಕೂಡ ದೊಡ್ಡ ನಿರ್ಮಾಪಕರಾಗಿದ್ದಾರೆ ಹಾಗೆ ನನಗೊಂದು ಖುಷಿ ಅಂತ ಹೇಳಿದರೆ ನನ್ನ ಮೈ ನೇಮ್ ಮಿಸ್ ಅನ್ನಪ್ಪ ಅಂತ ಒಂದು ಸಿನಿಮಾ ಬಂದಿತ್ತು ಅದಕ್ಕೆ ನನ್ನ ನಾಯಕ ನಟನಾಗಿ ಅಭಿನಯಿಸಿದೆ ಅದರ ಪ್ರೊಡ್ಯೂಸರ್ ಕೂಡ ಇವರೇ ಆಗಿರ್ತಾರೆ ಥ್ಯಾಂಕ್ ಯು ಒಂದರೆ ಕೋಟಿ ಮಾಡಿದೆ ಹೆಂಗೆ ನಾನು ಬಂದು ಕೇಳಿದ್ದು ಅಷ್ಟೇ ತೆಗೋ ಅಂತ ಹೇಳಿದ್ದಾರೆ ಅಂಥ ಮನಸ್ಸಿನವರು ಹಾಗೆ ಆಸರೆ ಫೌಂಡೇಶನನ್ನು ನಡೆಸ್ತಾ ಇದ್ದಾರೆ ಆಸರೆ ಫೌಂಡೇಶನಲ್ಲಿ ರಾಜ್ ಬಿ ಶೆಟ್ಟಿ ರಕ್ಷಿ ಶೆಟ್ಟರು ಆಮೇಲೆ ರಿಷಬ್ ಶೆಟ್ರು ಇವರೆಲ್ಲ ಸೇರಿಕೊಂಡೊಂದು ಆಸರೆ ಫೌಂಡೇಶನನ್ನು ಮಾಡಿ ಅನೇಕ ಜನಪರ ಕೇವಲ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡೋದು ಸಿನಿಮಾ ಮಾಡೋದು ಮಾತ್ರ ಅಲ್ಲ ಜನಪರ ಕೆಲಸಗಳನ್ನು ದುಡ್ಡಿದ್ದವರ ಕೆಲವರು ಅವರವರ ಕೆಲಸಗಳು ನೋಡ್ತಾರೆ ಆದರೆ ಜನಪರ ಕೆಲಸಗಳನ್ನು ಮಾಡುವಂಥದ್ದು ಕೆಲವೇ ಜನ ಅಂಥದ್ರಲ್ಲಿ ರವಿಯಣ್ಣ ಒಬ್ಬರು ಅವರು ಲಾಸ್ಟ್ ಟೈಮ್ ಒಂದು ಎರಡು ಆ್ಯಂಬುಲೆನ್ಸ್ಗಳನ್ನು ನೀಡಿದರು ಇನ್ನು ಈ ಸಲ ಇಲ್ಲಿ ಚಿತಾಗಾರಕ್ಕೆ ಅದೊಂದು ಸುಡುವಂಥ ಒಂದು ಯಂತ್ರವನ್ನು ಕೂಡ ಈ ಸಲ ನೀಡಲಿಕ್ಕಿದ್ದಾರೆ ಹಾಗಾಗಿ ಇನ್ನಷ್ಟು ಒಂದು ಸೇವೆಯನ್ನು ಮಾಡುವಂಥ ಯೋಗ ಭಾಗ್ಯ ಕೂಡಿ ಬರಲಿ ಹಾಗೆ ನಿಮ್ಮೆಲ್ಲರ ಜೋರದ ಕೈ ಅವರಿಗೆ ಕೂಡ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಜೆ ಪಿ ತುಮಿನಾಡವರು ಲಾಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ಡ್ರಾಮಾ ಮಾಡಿದರು ಕತೆ ಎಡ್ಡೆಂಡು ಈ ಸಲ ನಿಮ್ಮ ಕತೆ ಎಡ್ಡೆಂಡು ಅಂತ ಹೇಳಿ ಎಲ್ರಿಗೂ ಇಷ್ಟ ಆಯಿತು ಕತೆ ಸುಬ್ರಹಸೋ ಕತೆ ಹಾಗಾಗಿ ಇನ್ನೂ ತುಂಬ ಜಸ್ಟ್ ನಾನು ಮಾತಾಡ್ಲಿಕ್ಕಿಲ್ಲ ಯಾಕಂದರೆ ನೀವು ಮಾತಾಡ್ಬೇಕು ಅಂತ ಕಾಯ್ತಾ ಇರ್ತಾರೆ ಯಾವಾಗಲೂ ಎಮ್ ಸಿಗಳಿಗೆ ಬಯ್ಯೋದೆ ಜಾಸ್ತಿ ಮಾತಾ ಸೈತೆ ಬೋಯ್ ಅಂತ ಅದಕ್ಕೋಸ್ಕರ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುವುದಿಲ್ಲ ಲೆಕ್ಕದ ಮಾತಾಡೋ ಲೆಕ್ಕದ ಹಿಡ್ಕೊಂಡು ಲೆಕ್ಕದಲ್ಲಿ ಹೋಗ್ತೇನೆ ಹಾಗೆ ಭಾವ ಕೂಡ ಭಾವನನ್ನು ಕಾಯ್ತಾ ಇದ್ದಾರೆ ಈ ಸಲ ಭಾವನವರಿಗೆ ಭಾರಿ ಡಿಮ್ಯಾಂಡ್ ಹಾಗಾಗಿ ಓವರ್ ಟು ಜೆ ಪಿ ತುಮಿನಾಡು ನಮಸ್ಕಾರ ಎಲ್ರಿಗೂ ನಮಸ್ಕಾರ ಸಿನಿಮಾ ಯು ಸೋ ನೋಡಿದೀರ ಪ್ರೊಡ್ಯೂಸರ್ ಕೇಳ್ತಾ ಇದ್ದಾರೆ ಎಷ್ಟು ಜನ ಸಿನಿಮಾ ನೋಡಿದ್ದೀರಿ ಒಮ್ಮೆ ಕೈ ಎತ್ತಬೇಕು ಅಂತ ಇನ್ನೊಂದು ಕೈ ಸೇರಿಸಿ ನಮಗೊಂದು ಚಪ್ಪಾಳೆ ಥ್ಯಾಂಕ್ ಯು ಈ ಯಶಸ್ಸು ತುಂಬಾ ಜನ ಕಾರಣಕರ್ತರಿದ್ದಾರೆ ಇದಕ್ಕೆ ಅದರಲ್ಲೂ ನೀವು ಈ ಯಶಸ್ಸಿಗೆ ಕಾರಣಕರ್ತರು ನಮ್ಮ ಕಡೆಯಿಂದ ನಿಮ್ಗೊಂದು ದೊಡ್ಡ ದೊಡ್ಡ ನಮಸ್ಕಾರ ಆ ನಮ್ ಸಿನಿಮಾ ಸೂಪ್ರಮೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಏನೇ ಒಂದು ಸಮಸ್ಯೆ ಬಂದ್ರೆ ಅದಕ್ಕೆ ಯಾರಿದ್ದಾರೆ ರವಿ ಅಣ್ಣ ಇದ್ದಾರೆ ನಮಗೂ ಹಾಗೆ ನಾವು ಯಾವುದೇ ಸಿನಿಮಾ ಮಾಡಬೇಕಾದ್ರೂ ನಾವು ಮೊದಲು ನಮಗೆ ರವಿಯಣ್ಣ ಇದ್ದಾರೆ ಒಂದಷ್ಟು ಇಲ್ಲಿ ಗೊತ್ತಿರಲ್ಲ ಅಂದರೆ ಒಂದು ಎರಡು ಮೂರು ಸಿನಿಮಾ ಹಿಟ್ಟು ಕೊಟ್ಟರೆ ಅವರು ಸೂಪರ್ ಸ್ಟಾರ್ ಅಂಥದ್ರಲ್ಲಿ ಎಲ್ಲ ಸಿನಿಮಾನೂ ಸೂಪರ್ ಹಿಟ್ ಕೊಟ್ಟಿರುವಂಥ ಸೂಪರ್ ಸ್ಟಾರ್ ಪ್ರೊಡ್ಯೂಸರ್ ಇವರು ಥ್ಯಾಂಕ್ ಯು ರವಿಯಣ್ಣ ನಮಗೆ ಸಿನಿಮಾ ಅವಕಾಶ ಹಾಗೆ ಇಲ್ಲಿ ಇಷ್ಟು ದೊಡ್ಡ ವೇದಿಕೆಗೆ ನಮ್ಮನ್ನು ಕರೆದಿದ್ದಕ್ಕೆ ನಮ್ಗೆ ಗೊತ್ತು ಈಗ ನೀವು ಯಾರ ಮಾತಾಡ್ಬೇಕಂದ ಕಾಯ್ತಿದ್ದೀರಾ ನಳಿನಿ ನನ್ನ ಕೊಡು ನಾನು ಹೋಗೋದು ಅಂತ ಅಲ್ಲಿಂದ ಮಂಗಳೂರಿಂದ ಹೊರಟು ಬಂದಿದ್ದಾರೆ ನಮ್ಮ ಭಾವ ನಿಮ್ಮೆಲ್ಲರ ಭಾವ ಈಗ ಒಂದೆರಡು ಮಾತು ಇವರು ಭಾವ ಏನಾದರೂ ಹೇಳಿ ಎಲ್ರಿಗೂ ನಮಸ್ಕಾರ ಇವರು ಯಾರೆಲ್ಲ ಚಿತ್ರ ನೋಡಿದ್ರು ಅಂತ ಕೇಳಿದರು ನಾನು ಯಾರು ಚಿತ್ರ ನೋಡಿಲ್ಲ ಹಾಂ ನೋಡಿದವರು ಇದ್ದಾರೆ ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ ಯಾವ ಚಿತ್ರ ಇದೆಯಲ್ಲ ಅಲ್ಲ ಸೋ ಬೇರೆ ಚಿತ್ರ ಅಲ್ಲ ನಾನು ಕೇಳಿದ್ದು ಸೂಪ್ರಂ ಸೋ ನೋಡದವ್ರು ಇದ್ದಾರೆ ಹಾಗಾದರೆ ಖಂಡಿತ ಎಲ್ಲರೂ ನೋಡಿ ಯಾಕಂದರೆ ನೀವೆಲ್ಲ ಚಿತ್ರ ನೋಡಿದ ಕಾರಣ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಆ ಚಿತ್ರ ನನಗೂ ಸ್ವಲ್ಪ ಹೆಸರು ಕೊಟ್ಟಂಥ ಚಿತ್ರ ಭಾವ ಭಾವ ಅಂತೇಳಿ ನಾನು ಈಗ ಈಗ ಮನೆಗೆ ಹೋಗೋದೇ ಕಮ್ಮಿಯಾಗಿದೆ ನನ್ನ ಹೆಂಡತಿ ಇವರಿಗೆ ಬೈತಾ ಇದ್ದಾರೆ ಒಂದು ಚಿತ್ರ ಮಾಡಿದ ನನ್ನ ಗಂಡ ಮನೆಗೆ ಬರೋದಾಗ ಮಾಡಿದರು ಅಂತೇಳಿ ಅದೇ ಇವತ್ತು ನಾನು ರೂಮಿಗೆ ಬರಬೇಕಾದ್ರೆ ಇವರು ಮಲ್ಕೊಂಡಿದ್ರು ನಾನು ಬಂದು ಜೆ ಅಲ್ಲಿಗೆ ಹೇಳಿದೆ ಇಲ್ಲ ಅವರು ಮಲ್ಕೊಂಡಿದ್ದಾರೆ ಓ ನನ್ನನ್ನು ನಿದ್ದೆ ಇಲ್ಲದಾಗೆ ಮಾಡಿ ಅವರು ಮಲ್ಕೊಂಡಿದ್ದಾರಾ ಒಂದು ಒಳ್ಳೆಯ ಹೆಸರು ಕೊಟ್ಟಂಥ ಚಿತ್ರ ಅದಕ್ಕೆ ನಾನು ಜೆ ಪಿ ಸಾರಿಗೆ ಧನ್ಯವಾದವನ್ನು ಹೇಳ್ತೀನಿ ಮತ್ತು ಇಲ್ಲಿಗೆ ಬಂದಿದ್ದು ತುಂಬ ಖುಷಿಯಾಯಿತು ಹೇಳಿದರೆ ಸ್ವಲ್ಪ ಮುಜುಗರ ಜಾಸ್ತಿ ನನಗೆ ವೇದಿಕೆಯಲ್ಲಿ ನಿಂತು ಮಾತಾಡೋಷ್ಟು ಧೈರ್ಯ ಇಲ್ಲ ನನಗೆ ಏನೋ ಚಿತ್ರದಲ್ಲಿ ಏನಾದರೂ ಬರೆದು ಕೊಟ್ಟರೆ ಮಾಡ್ತೀನಿ ಬಿಟ್ಟು ವೇದಿಕೆಯಲ್ಲಿ ನಿಂತು ಮಾತಾಡೋಷ್ಟು ಧೈರ್ಯ ಕಮ್ಮಿ ಏನೋ ನಿಮ್ಮ ಮುಂದ್ಗಡೆ ನಾನು ನಿಂತು ಮಾತಾಡ್ತಾ ಇದ್ದೀನಿ ಅಷ್ಟೇ ಈಗ ಏನು ಡೈಲಾಗಾ ಡೈಲಾಗ್ ಅದೇ ಅವರು ಹೇಳಿದ ಡಯಲಾಗೇ ಹೇಳಬೇಕಷ್ಟೆ ನಾಳಿನಿ ಸರ್ಟ್ ಕೊಡು ನಾನು ಹೋಗೋದು ಥ್ಯಾಂಕ್ ಥ್ಯಾಂಕ್ ಯು ಯು ಸಿನಿಮಾ ಆಗ್ಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ ಒಂದು ತಂಡ ಬೇಕು ಆ ತಂಡದಲ್ಲಿ ಒಳ್ಳೊಳ್ಳೆ ಪ್ರತಿಭಾನ್ವಿತ ಪ್ರತಿಭೆಗಳಿರಬೇಕು ಅಂಥದ್ರಲ್ಲಿ ನಮ್ಮ ಲೈಟರ್ ಬುದ್ಧದಲ್ಲಿ ಮುಂಬರುವಂತ ಒಂದು ಒಳ್ಳೆ ನಿರ್ದೇಶಕ ನಮ್ಮ ರೋಹಿತ್ ಕಳಸಾರ್ ಅವರು ಸಾಕ ಹಾಗೆ ಯಾವ ವೇದಿಕೆಯಲ್ಲಿ ನನಗೆ ಅವರು ಸಿಗಲಿಲ್ಲ ಕರೆಕ್ಟಾದ ವೇದಿಕೆ ಒಂದು ಸರಿಯಾದ ವೇದಿಕೆ ಅವರ ಊರಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ತುಂಬ ಜನರಿಗೆ ಗೊತ್ತಾಗೋದಲ್ಲ ಸಿನಿಮಾದ ಹಿಂದೆ ಕೆಲಸ ಮಾಡೋರು ಯಾರಿಗೆ ಗೊತ್ತಾಗಲ್ಲ ಏನು ಮಾಡ್ತಿದ್ದಾರೆ ಅಂತ ವೇ ಸ್ಕ್ರೀನ್ ಮೇಲೆ ಬಂದ ಕಲಾವಿದರು ಹಾಗೆ ನಿರ್ದೇಶಕರು ಯಾರಾದರದ್ದು ಮಾತ್ರ ಪರಿಚಯ ಸಿಗುತ್ತೆ ಆದರೆ ಹಿಂದೆ ಮಾ ಕೆಲಸ ಮಾಡಿರೋಂಥ ಒಂದಷ್ಟು ಒಳ್ಳೆ ಪ್ರತಿಭಾನ್ವಿತ ಕಲಾವಿದರಿದ್ದಾರೆ ಅದರಲ್ಲಿ ನಮ್ಮ ರೋಹಿತ್ ಶೆಟ್ಟಿ ಕಳಶ ಇವರು ಇವರು ಒಂದು ದೊಡ್ಡ ನಿರ್ದೇಶಕರಾಗಿ ಕಳಸಕ್ಕೆ ಹೆಸರು ತರಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥಿಸ್ತಿದ್ದೀನಿ ಏನಾದರೂ ಮಾತಾಡಿದ್ಯಾ ಹಾಂ ರವೇಣ ಏನಾದರೂ ಎಲ್ಲರಿಗೂ ನಮಸ್ಕಾರ ಜೆ ಪಿ ಒಂದು ಮಾತು ಹೇಳಿದರು ನಮ್ಮ ತಂಡ ಅಂತ ನಾನು ಯಾವತ್ತೂ ಹೇಳ್ತೀನಿ ಲೈಟರ್ ಬುದ್ಧ ಒಂದು ತಂಡ ಇವತ್ತೇನಾದರೂ ಈ ದೊಡ್ಡ ಸಕ್ಸಸ್ ಸಿಕ್ಕಿದರೆ ಅದಕ್ಕೊಬ್ಬರು ಕಾರಣ ಇದ್ದಾರೆ ಅವರ ಹಿಂದೆ ನಾವೆಲ್ಲ ಇರುವಂಥದ್ದು ನಾನು ಕೂಡ ನಿರ್ಮಾಪಕನಾಗಿ ನಾನೊಬ್ಬನೇ ಅಲ್ಲ ಈ ಚಿತ್ರದಲ್ಲಿ ಶಶಿಧರ್ ಶೆಟ್ಟಿ ಬರೋಡ ಮತ್ತು ರಾಜ್ಬಿ ಶೆಟ್ಟಿ ಅವರ ಜೊತೆಗೆ ನಾನು ನಿರ್ಮಾಪಕ ನಾವು ಮೂರು ಜನ ಸೇರಿ ಈ ಸಿನಿಮಾ ಮಾಡಿರೋದು ನಮ್ಮ ದೊಡ್ಡ ಶಕ್ತಿ ಅಂತಂದರೆ ಇವತ್ತೇನಾದರೂ ರವಿ ರೈ ಕಳಸ ಸಿನಿಮಾಕ್ಕೆ ಹೋಗಿದ್ದಾರೆ ಅಂದರೆ ಅದಕ್ಕೊಬ್ಬರ ಕಾರಣ ಅಂತಂದರೆ ಅದಕ್ಕೆ ರಾಜ್ಬಿ ಶೆಟ್ಟಿ ಈ ಸಂದರ್ಭದಲ್ಲಿ ನಾನು ಅವ್ರನ್ನ ನೆನೆಸ್ಕೊಳ್ತೇನೆ ವೆರಿ ಗುಡ್ ಹ್ಯೂಮನ್ ಬೀಯಿಂಗ್ ತುಂಬ ಮನುಷ್ಯತ್ವ ಇರ್ತಕ್ಕಂಥ ಮನುಷ್ಯ ನಮ್ಮೆಲ್ಲವನ್ನ ತಂಡವನ್ನು ಕಟ್ಟಿರ್ತಕ್ಕಂಥದ್ದು ರಾಜ್ಬಿ ಶೆಟ್ಟಿಯವರು ಜೆ ಪಿ ಬಗ್ಗೆ ನಾನು ಎರಡು ಹೇಳಲೇಬೇಕು ಈ ಸಿನಿಮಾನ ಕಳೆದ ಏಳು ವರ್ಷಗಳಿಂದ ಈ ಸ್ಕ್ರಿಪ್ಟ್ ಇಟ್ಕೊಂಡು ಅದಕ್ಕೆ ಕೆಲಸ ಮಾಡಿದರು ಅದನ್ನು ಏಳು ವರ್ಷದಿಂದ ಎರಡು ಸಾವಿರದ ಈ ಇಪ್ಪತ್ತೈದರವರೆಗೂ ಅದೇ ಆ ಸ್ಕ್ರಿಪ್ಟಿಗೆ ಏನು ಬದಲಾವಣೆಗಳು ಬೇಕು ಅದನ್ನು ಮಾಡಿಕೊಂಡು ಅದಕ್ಕೆ ಅವರು ಡೆಡಿಕೇಷನ್ ಮಾಡಿದ್ದಾರೆ ಸೂಪ್ರಮ್ ಸೋ ಒಂದು ತಿಂಗಳಲ್ಲಿ ಬಂದಂಥ ಸಿನಿಮಾ ಅಲ್ಲ ಅದು ಏಳು ವರ್ಷದ ಶ್ರಮ ಜೆ ಪಿ ತುಮ್ಮಿನಾಡು ಹಾಗೇ ಪುಷ್ಪರಾಜ್ ಬಗ್ಗೆ ನಾನು ಹೇಳಲೇಬೇಕು ಅದ್ಭುತವಾದ ಕಲಾವಿದ ನಾಟಕ ರಂಗದಲ್ಲಿ ಇವತ್ತೆಲ್ಲಾದರೂ ಅವರ ಕಾಂತಾರ ಇರ್ಬೋದು ತುಂಬ ಸಿನಿಮಾಗಳಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ ಬಟ್ ಅವರು ಇವತ್ತಿಗೂ ಮಾಡಿರೋ ಆ ಕ್ಯಾರೆಕ್ಟರ್ ಭಾವ ಬಂದರು ಅದು ಇವತ್ತು ಇಡೀ ವರ್ಲ್ಡ್ ಫೇಮಸ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಜೊತೆಗೆ ನನಗೆ ತುಂಬ ಹೆಮ್ಮೆ ಆಗ್ತಕ್ಕಂಥ ವಿಷಯ ಅಂತಂದರೆ ರೋಹಿತ್ ಶೆಟ್ಟಿ ಇವರು ಜೆ ಪಿ ಒಂದು ಮಾತು ಹೇಳಿದರು ಟೆಕ್ನಿಷಿಯನ್ಗಳು ಹಿಂದೆ ಕೆಲಸ ಮಾಡೋದು ಗೊತ್ತಾಗೋದಿಲ್ಲ ಅಂತ ಇವತ್ತು ಹೇಗೆ ಆರ್ಕೆಸ್ಟ್ರಾದಲ್ಲಿ ಸಾಂಗ್ ಹೇಳೋರು ನೀವು ಕೇಳ್ತೀರೋ ಅದ್ರ ಹಿಂದೆ ಇರ್ತಕ್ಕಂಥ ಈ ಏನು ಟೆಕ್ನಿಷಿಯನ್ಗಳಿದ್ದಾರೆ ಇವ್ರು ಇಲ್ದಿದ್ರೆ ಹಾಡು ಬರಲಿಕ್ಕೆ ಸಾಧ್ಯವೇ ಇಲ್ಲ ಅದೇ ರೀತಿ ರೋಹಿತ್ ಶೆಟ್ಟಿ ಅವರು ನಮ್ಮೆಲ್ಲ ಸಿನಿಮಾ ಗರುಡ ಗಮನ ಇರ್ಬೋದು ಟೋಬಿ ಇರ್ಬೋದು ಸೂಪ್ರಮ್ ಶೋ ಇರ್ಬೋದು ಇದರಲ್ಲಿ ಸಹ ನಿರ್ದೇಶಕನಾಗ ಕೆಲಸ ಮಾಡಿದ್ದಾರೆ ಅಷ್ಟು ಮಾತ್ರ ಅಲ್ಲ ಒಂದು ಸಿನಿಮಾ ನಿರ್ದೇಶನ ಮಾಡಬಲ್ಲ ತಾಕತ್ತಿರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಸೂಪ್ರಮ್ ಶೋಗೆ ಕೊಟ್ಟಿರ್ತಕ್ಕಂಥ ನಾನು ಯಾವತ್ತೂ ನನ್ನ ಹೆಸರಿಗೆ ಮುಂದೆ ಕಳಸ ಅಂತಕ್ಕಂಥದ್ದು ನಾನು ಸೇರಿಸ್ಕೊಂಡೆ ಒಂದೇ ಕಾರಣ ನಾನು ಸಿನಿಮಾಕ್ಕೆ ಹೋಗೋಕ್ಕಿಂತ ಮುಂಚೆ ರವಿ ರೈ ಮಾತ್ರ ಇತ್ತು ಸಿನಿಮಾಕ್ಕೆ ಹೋದಾಗ ನಾನು ಮೈನೇಮಿ ಮಿ ಸಣ್ಣಪ್ಪಕ್ಕೆ ಹೋದಾಗ ನಾನು ಒಂದು ನನ್ನ ಊರಿನ ಐಡೆಂಟಿಫಿಕೇಷನ್ ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನನ್ನ ಹೆಸರಿಗೆ ಕಳಸ ಸೇರಿಸ್ಕೊಂಡೆ ಆ ಕಳಸೇಶ್ವರನ ದಯದಲ್ಲಿ ಇವತ್ತು ಸಿನಿಮಾ ರಂಗದಲ್ಲಿ ಐದನೇ ಸಿನಿಮಾಕ್ಕೆ ಬರುವಂಥ ಯೋಗ ಇವರೆಲ್ಲರಿಂದ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ರಾಜ್ಭೀರ್ ಶೆಟ್ಟಿ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇವರು ತುಂಬ ಅರ್ಜೆಂಟ್ ಕೆಲಸ ಇರೋದರಿಂದ ಇವರು ಹೊರಡ್ತಾ ಇದ್ದಾರೆ ತಾವೆಲ್ಲರೂ ಅನುಮತಿ ಕೊಟ್ಟರೆ ಅವರು ಹೊರಡ್ತಾರೆ ನಂತರ ನಮ್ಮದು ಸಭಾ ಕಾರ್ಯಕ್ರಮ ಇದೆ ಹತ್ತು ನಿಮಿಷದಲ್ಲಿ ಮುಗಿಸಿ ಮುಗಿಸ್ತೇವೆ ಸಭಾ ಕಾರ್ಯಕ್ರಮ ಆಸರೆ ಫೌಂಡೇಶನ್ದು ದಯವಿಟ್ಟು ಸಹಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೇನೆ ನಮಸ್ಕಾರ ಎಸ್ ಸರ್